ಗ್ಯಾರಂಟಿಯಲ್ಲಿ ಸರ್ಕಾರ ಜಾಲಿ ಜಾಲಿ. ಸುಳ್ಳು ಭರವಸೆ ನೀಡುವ ಶಿಕ್ಷಣ ಸಚಿವರಿಗೆ, ಸುಳ್ಳು ಭರವಸೆ ನೀಡುವ ಶಿಕ್ಷಣ ಸಚಿವರಿಗೆ, ಶಿಕ್ಷಕರ ನೇಮಕಾತಿ ಮಾಡದ ಸರ್ಕಾರಕ್ಕೆ.
ಶಿಕ್ಷಣ ಇಲಾಖೆಯಲ್ಲಿ 1 ಲಕ್ಷಕ್ಕಿಂತ ಹೆಚ್ಚು ಟೀಚರ್ ಆಸ್ಪಿರೆಂಟು ತುಂಬ ದಿನಗಳಿಂದ TET pass ಮಾಡಿಕೊಂಡು ಕಾಯ್ತಾ ಇದ್ದೀವಿ. ಆದರೆ ಶಿಕ್ಷಣ ಇಲಾಖೆ ಮತ್ತು ಕರ್ನಾಟಕ ಸರ್ಕಾರ ತುಂಬ ಮೋಸ ಮಾಡ್ತಾಯಿದೆ. ಯಾಕಂದರೆ 1 to 5 call form ಆಗಿಲ್ಲ, ಮತ್ತು ಹೈಸ್ಕೂಲ್ ಶಿಕ್ಷಕರು ಕಾಲ್ಫಾರ್ಮ್ ಆಗಿಲ್ಲ. ಸುಮಾರು ವರ್ಷಗಳಿಂದ ನಾವೇನಪ್ಪ ಅಂದ್ರೆ ಸ್ಟಡಿ ಮಾಡಿಕೊಂಡು ತುಂಬ ದಿನಗಳಿಂದ ಶಿಕ್ಷಕರಾಗಬೇಕಂತೇಳಿ ಆಸೆಯನ್ನು ಇಟ್ಕೊಂಡಿವಿ. ಆದರೆ ಸರ್ಕಾರ ಗೆಸ್ಟ್ ಟೀಚರ್ನ ಇಟ್ಕೊಂಡು ಸ್ಕೂಲ್ಗಳನ್ನ ಮುಚ್ಚುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದೆ. ಇದೊಂದು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಪಿತೂರಿ ಇದು. ಯಾಕಂದ್ರೆ ಲಕ್ಷಾಂತರ ರೂಪಾಯಿಗಳನ್ನ ನಾವು ಖರ್ಚು ಮಾಡಿಕೊಂಡು D.Ed B.Ed ಮಾಡಿಕೊಂಡು TET ಮಾಡಿಕೊಂಡು ಇದೆಲ್ಲ ಯಾಕೆ ನಮ್ಗೆ ಬೇಕಾಗಿತ್ತು ಅಂತ. ಅದಕ್ಕೆ ನಮಗೆ ಹೇಳಿಬಿಡ್ಲಿ, ಇಲ್ಲ ನಾವು ಖಾಸಗೀಕರಣ ಮಾಡ್ತೀವಿ ಅಂತೇಳಿ, ಶಿಕ್ಷಣ ವ್ಯವಸ್ಥೆನ ಖಾಸಗೀಕರಣ ಮಾಡ್ತೀವಿ ಅಂತೇಳಿ. ಅದಕ್ಕೆ ನಾವು ಕರ್ನಾಟಕ ಸರ್ಕಾರಕ್ಕೆ ಈ ಮೂಲಕ ಮನವಿ ಮಾಡ್ಕೋದೇನೆಂದರೆ, ಈಗೇನು ಬಜೆಟ್ ಐತಲ್ಲ, ಸೊ ಅಪ್ಕಮಿಂಗ್ ಬಜೆಟಲ್ಲಿ ಕನಿಷ್ಠ ಏನಿಲ್ಲ ಅಂದರೂ 50,000 ವೇಕೆನ್ಸಿಯನ್ನು ಫಿಲಪ್ ಮಾಡಬೇಕು. ಇದೇನಾದರೂ ಮಾಡಲಿಲ್ಲ ಅಂದರೆ ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಭಾಳಷ್ಟು ಆಕಾಂಕ್ಷಿಗಳು ನೊಂದಿದ್ದಾರೆ. ಸೊ ಅವರ ಒಂದು ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ ಅಂತ ಹೇಳ್ತಾ ಈ ಮೂಲಕ ನಾನು ಸರ್ಕಾರಕ್ಕೆ ಕೇಳ್ಕೊತಾ ಇದ್ದೀನಿ.
ಎಲ್ಲಿಯವರೆಗೂ ಹೋರಾಟ? ಶಿಕ್ಷಕರ ನೇಮಕಾತಿ ಮಾಡಿದ ಸರ್ಕಾರಕ್ಕೆ, ಶಿಕ್ಷಕರ ನೇಮಕಾತಿ ಮಾಡಿದ ಸರ್ಕಾರಕ್ಕೆ. ಗ್ಯಾರಂಟಿಯಲ್ಲಿ ಸರ್ಕಾರ ಜಾಲಿ ಜಾಲಿ. ಸುಳ್ಳು ಭರವಸೆ ನೀಡುವ ಶಿಕ್ಷಣ ಸಚಿವರಿಗೆ, ಸುಳ್ಳು ಭರವಸೆ ನೀಡುವ ಶಿಕ್ಷಣ ಸಚಿವರಿಗೆ, ಶಿಕ್ಷಕರ ನೇಮಕಾತಿ ಮಾಡಿದ ಸರ್ಕಾರಕ್ಕೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.